ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತೇನೆಂದರೆ ರೊಟ್ಟಿ ಮತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಏನಂದರೆ ಗ್ಯಾಸ್ ಲೈಟರ್ ಇದೆಯಲ್ಲ, ಅದು ಹಾಳಾಗಿದೆ, ತುಂಬ ದಿನ ಆಯಿತು ಹಾಳಾಗಿ. ಆ ಲೈಟ್ರನ್ನ ತೊಗೊಳಕ್ಕಾಗಿಲ್ಲ. ಮಾಮ ಬೈತಾನೆ ಇರ್ತಾರೆ, ಹೋಗಿ ತೊಗೊಬಾ ಹೋಗಿ ತೊಗೊಬಾ, ಇಲ್ಲ ನನಗೆ ಹೇಳು ನಾನೇ ತೊಗೊಬರ್ತೀನಿ ಅಂತೇಳಿ. ಇವಾಗ ಇದೆ ಮನೇಲಿ ಒಂದು ಸ್ಟೀಲು, ಫುಲ್ಲು ಸ್ಟೀಲು, ಅದು ಹಿಂದೆ ಬ್ಯಾಕ್ ಸೈಡು ಪ್ಲಾಸ್ಟಿಕ್ ಇರಬೇಕು. ಅದು ಒಂದೊಂದು ಸರಿ ಏನಾಗುತ್ತೆ, ಫುಲ್ಲು ಸ್ಟೀಲ್ ಇದ್ದರೆ ನಾವು ಗ್ಯಾಸ್ ಆನ್ ಮಾಡೋಕ್ಕೆ ಹೋದಾಗ, ಅಂದರೆ ಅದರಲ್ಲಿ ಹಚ್ಚೋಕ್ಕೆ ಹೋದಾಗ ಏನಾಗುತ್ತೆ ಅಂದರೆ, ಒಂದೊಂದು ಸರಿ ಒಂದು ಎರಡು ಮೂರು ಸರಿ ಆನ್ ಹೊಡಿತಾ ಇರ್ತೀವಲ್ಲ ಅಲ್ಲಿಗೆ, ಅಂದರೆ ಗ್ಯಾಸ್ ಆನ್ ಮಾಡಲಿ ಅಂದರೆ ಲೈಟರ್ನ ಯೂಸ್ ಮಾಡ್ತೀವಲ್ಲ, ಅದು ಒಂದೊಂದು ಸರಿ ಏನಾಗುತ್ತೆ ಚೆನ್ನಾಗಿ ಯೂಸ್ ಆಗುತ್ತೆ, ಒಂದೊಂದು ಸರಿ ವರ್ಕೇ ಆಗೋಲ್ಲ. ಅದು ಏನಾಗುತ್ತೆ ಒಂದೊಂದು ಸರಿ ಶಾಕ್ ಹೊಡ್ದಂಗೆ ಆಗುತ್ತೆ. ಅದರಿಂದ ಲೈಟರು ವರ್ಕ್ ಆಗ್ತಾಯಿಲ್ಲ. ಒಂದೊಂದು ಸಲ ಆಗುತ್ತೆ, ಒಂದೊಂದು ಸಲ ಆಗೋಲ್ಲ. ಅದಕ್ಕೋಸ್ಕರ ನಾನು ಮ್ಯಾಚ್ ಬಾಕ್ಸ್ ಇದೆಯಲ್ಲ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಮ್ಯಾಚ್ ಬಾಕ್ಸ್ ಏನಂದರೆ ಒಂದೊಂದು ಸರಿಗೂ ಕೂಡ ಮ್ಯಾಚ್ ಬಾಕ್ಸ್ ಯೂಸ್ ಮಾಡ್ತಾನೆ ಇರಬೇಕು. ಆದ್ದರಿಂದ ಮಾಮ ಹೇಳಿದ್ದಾರೆ ಹೋಗಬೇಕು, ಯಾವತ್ತು ಹೋಗ್ತೀನಿ ಅಂತ ಗೊತ್ತಿಲ್ಲ, ಹೋಗೋಣ ಒಂದಿನ ಹೋಗ್ಬಿಟ್ಟು ತೊಗೊಬರಬೇಕು. ಅದಕ್ಕೋಸ್ಕರ ಹೋದರೆ ಬೇರೆಲ್ಲ ಏನೆಲ್ಲ ತಂದುಬಿಡ್ತೀನಿ ಅಂದ್ಬಿಟ್ಟು ಹೋಗೋಕ್ಕೆ ಹೋಗಿಲ್ಲ. ಹಾಗೆ ಇವಾಗ ಬೀಟ್ರೋಟ್ ಪಲ್ಯ ಮಾಡೋಣ ಅಂತೇಳಿ ಬೀಟ್ರೋಟ್ ಪಲ್ಯ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಬೀಟ್ರೋಟ್ ಎಲ್ಲ ತುರಿದಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ಮತ್ತು ಸ್ವಲ್ಪ ಸಾಂಬಾರು ಪುಡಿ. ತುಂಬ ಈಸಿಯಾಗಿ ಮಾಡ್ತೀನಿ ನಾನು. ಅಂದರೆ ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ ಕರಿಬೇವು ಹಾಕ್ತೀನಿ, ಅದಾದಮೇಲೆ ಈರುಳ್ಳಿ ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಇರ್ಬೋದು ಅಥವಾ ಒಣಮೆಣ್ಸಿನ್ಕಾಯಿ ಇರ್ಬೋದು, ಅದನ್ನು ಇಲ್ಲಿ ಸ್ಕಿಪ್ ಮಾಡ್ತೀನಿ. ಏನಕ್ಕೆ ಅಂದರೆ ಅದನ್ನು ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಬೀಟ್ರೋಟ್ ಕಲರಿಗೆ ಒಣಮೆಣ್ಸಿನ್ಕಾಯಿ ಕಾಣಿಸೋದಿಲ್ಲ, ಅದರಿಂದ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ. ಹಸಿಮೆಣ್ಸಿನ್ಕಾಯಿನೂ ಕೂಡ ಯೂಸ್ ಮಾಡಲ್ಲ. ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ರೆ ಏನು ಮಾಡ್ತಾರೆ ಅಂದರೆ ಹಸಿಮೆಣ್ಸಿನ್ಕಾಯಿ ಜೊತೆ ಸ್ವಲ್ಪ ಪಲ್ಯನೂ ಕೂಡ ತೆಗೆದಾಕ್ಬಿಡ್ತಾರೆ. ಆದ್ದರಿಂದ ಹಸಿಮೆಣ್ಸಿನ್ಕಾಯಿನೂ ಕೂಡ ಯೂಸ್ ಮಾಡಲ್ಲ. ಅದ್ರ ಬದಲು ನಾನಿಲ್ಲಿ ಒಣಮೆಣ್ಸಿನ್ಕಾಯಿನೂ ಯೂಸ್ ಮಾಡಲ್ಲ, ಹಸಿಮೆಣ್ಸಿನ್ಕಾಯಿನೂ ಯೂಸ್ ಮಾಡಲ್ಲ. ಅದ್ರ ಬದಲು ಸಾಂಬಾರು ಪುಡಿನ ಸ್ವಲ್ಪ ಯೂಸ್ ಮಾಡ್ತೀನಿ. ಅಂದರೆ ಒಂದು ಸ್ಪೂನಷ್ಟು ಸಾಂಬಾರು ಪುಡಿನ ಯೂಸ್ ಮಾಡಿದ್ರೆ ಸಾಕು. ಅದು ಸಿಗಲ್ಲ, ಆರಾಮಾಗಿ ತಿನ್ಕೊಳ್ತಾರೆ. ಇಲ್ಲಿ ಒಣಮೆಣ್ಸಿನ್ಕಾಯಿ ಇದೆ ಅಂತ ಹುಡುಕ್ತಾ ಇರ್ತಾರೆ ಇಲ್ಲಾಂದರೆ. ಅದರಿಂದ ಅಲ್ಲಿ ನಾನು ಯಾವಾಗಲೂ ಅಷ್ಟೇ ಸೊಪ್ಪಿನ ಪಲ್ಯ ಆ ಥರದ್ದೆಲ್ಲ ಮಾಡುವಾಗ ನಾನಿಲ್ಲಿ ಸಾಂಬಾರು ಪುಡಿನೇ ಜಾಸ್ತಿ ಯೂಸ್ ಮಾಡ್ಕೊಳ್ಳೋದು. ಬೀಟ್ರೋಟ್ ಪಲ್ಯಕ್ಕೆ ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ನನಗೆ ನೀಟಾಗಿ ಬಳಿಯೋದಕ್ಕೆ ಬರಲ್ಲ ಅಂತೇಳಿ ಅಕ್ಕಿ ರೊಟ್ಟಿ ಅಂದರೆ ಅಕ್ಕಿ ಹಿಟ್ಟು ಜೊತೆಗೆ ಸ್ವಲ್ಪ ಚಿರೋಟಿ ರವೆ ಬರುತ್ತಲ್ಲ ಅದು, ಸ್ವಲ್ಪ ನೀರು ಉಪ್ಪು ಹಾಕಿ ಮಿಕ್ಸಿ ಜಾರಲ್ಲಿ ಹಾಕಿಟ್ಟಿದ್ದೀನಿ. ಅದು ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಅದನ್ನು ಸ್ವಲ್ಪ ಹೊತ್ತಾದಮೇಲೆ ಒಂದು ಸರಿ ರುಬ್ಕೊಬಿಟ್ರೆ ನೀಟಾಗಿ ರೊಟ್ಟಿನ ಹಾಕ್ಬೋದು. ಆದ್ದರಿಂದ ನಾನು ಯಾವಾಗಲೂ ಕೂಡ ಅದೇ ರೀತಿಯೇ ಮಾಡೋದು, ಏಕೆಂದರೆ ಅಷ್ಟು ನೀಟಾಗಿ ಬರಲ್ವಲ್ಲ, ಆದ್ದರಿಂದ ಈ ರೀತಿಯಾಗಿ ಮಾಡ್ಕೊಳ್ತೀನಿ ಅಷ್ಟೆ.
ತುಂಬ ಚೆನ್ನಾಗಿ ಮಾಡ್ತೀನಿ ಅಂತಲ್ಲ, ಓಕೆ, ಒಂದು ತಕ್ಕ ಮಟ್ಟಿಗೆ ರೊಟ್ಟಿ ಎಲ್ಲ ಚೆನ್ನಾಗಿ ಮಾಡ್ತೀನಿ. ಮತ್ತು ಈ ಥರ ರೊಟ್ಟಿಗಳಿಗೆ ಬೀಟ್ರೋಟ್ ಪಲ್ಯ ಚೆನ್ನಾಗಿರುತ್ತೆ. ಅಂದರೆ ಅಕ್ಕಿ ರೊಟ್ಟಿಗೆ ಮತ್ತು ರವೆ ರೊಟ್ಟಿಗೆ ಬೀಟ್ರೋಟ್ ಪಲ್ಯ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಬೇಕಾದರೆ ನೀವು ಸ್ವಲ್ಪ ಚಟ್ನಿನ ರುಬ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ರೊಟ್ಟಿಗಳಂದರೆ ಸ್ವಲ್ಪ ಚಟ್ನಿ ಇದ್ರೇ ಚೆನ್ನಾಗಿರುತ್ತೆ. ಅದರಿಂದ ನೀವು ಬೇಕು ಅಂದರೆ ಬರೀ ಪಲ್ಯನೇ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಏನಂದರೆ ಚಟ್ನಿನೂ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಚಟ್ನಿ ಮಾಡ್ತಾಯಿದ್ದೀನಿ. ಚಟ್ನಿಗೆ ತೆಂಗಿನಕಾಯಿ, ಬೆಳ್ಳುಳ್ಳಿ, ಹುರ್ಗಡ್ಲೆ, ಸ್ವಲ್ಪ ಹುಣಸೆಹಣ್ಣು, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಆಮೇಲೆ ಒಂದೆರಡು ಪೀಸು ಬೆಳ್ಳುಳ್ಳಿ ಹಾಗೆ ಕಡಲೆ ಬೀಜ ಹಾಕಿದ್ದೀನಿ. ಸ್ವಲ್ಪ ಕಡಲೆ ಬೀಜ ಮತ್ತು ಸ್ವಲ್ಪ ಹುರ್ಗಡ್ಲೆ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹುರ್ಗಡ್ಲೆನೇ ಬರೀ ಹುರ್ಗಡ್ಲೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕಡಲೆ ಬೀಜನ ಫ್ರೈ ಮಾಡಿಬಿಟ್ಟು, ಅಂದರೆ ಡ್ರೈ ಫ್ರೈ ಮಾಡಿಬಿಟ್ಟು ಹಾಕಿದ್ರೆ ಇನ್ನೂ ಟೇಸ್ಟು ಜಾಸ್ತಿ ಇರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಮತ್ತು ಮಿಕ್ಸಿಯಲ್ಲಿ ರುಬ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ಸಖತ್ತಾಗಿರುತ್ತೆ ಚಟ್ನಿ. ಯಾವಾಗಲೂ ಅಷ್ಟೇ ಚಟ್ನಿ ಮಾಡಬೇಕಾದ್ರೆ ಸ್ವಲ್ಪ ಕಡಲೆ ಬೀಜನ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ರುಬ್ಕೋತೀನಿ ಇದನ್ನು.
ನೋಡಿ, ಒಗ್ಗರಣೆ ಹಾಕಿದ್ದೀನಿ. ಇವಾಗ ಟೇಸ್ಟೇ ಬೇರೆ ಥರ ಇರುತ್ತೆ. ಅದಕ್ಕೋಸ್ಕರ ಚಟ್ನಿ ಎಲ್ಲ ಮಾಡಿದಾಗ ಸ್ವಲ್ಪ ಒಗ್ಗರಣೆ ಹಾಕಿ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕೆಡೋದು ಲೇಟಾಗಿ ಏನಾದರೂ ಹಾಳಾಗುತ್ತಲ್ಲ ಚಟ್ನಿ, ಅದು ಕೂಡ ಸ್ವಲ್ಪ ಲೇಟಾಗಿ ಆಗುತ್ತೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಇವಾಗ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಇವಾಗ ಬೀಟ್ರೋಟ್ ಪಲ್ಯ ರೆಡಿಯಾಗಿದೆ. ಇವಾಗ ನಾನು ಅಕ್ಕಿ ರೊಟ್ಟಿ ಮಾಡಬೇಕು. ಅದಕ್ಕೆ ಇವಾಗ ತವ ಇಟ್ಕೊಂಡಿದ್ದೀನಿ. ನಾನ್ ಸ್ಟಿಕ್ ತವ ಬದಲು ಕಬ್ಬಿಣದ ತವ ಇದ್ದರೆ ತುಂಬ ಒಳ್ಳೆಯದು. ಹಿಂದೆ ಎಲ್ಲ ದೋಸೆ ಆ ಥರದ್ದೆಲ್ಲ ಮಾಡಬೇಕಾದ್ರೆ, ದೋಸೆ ಇರ್ಬೋದು, ರೊಟ್ಟಿ ಇರ್ಬೋದು, ಆ ಥರದ್ದೆಲ್ಲ ಮಾಡುವಾಗ ಕಬ್ಬಿಣದ್ದು ತವ ಇಟ್ಕೊಳ್ತಿದ್ರು. ಇದು ಅಷ್ಟೇ ನಾನು ಯೂಸ್ ಮಾಡುವಂಥದ್ದು ಚಪಾತಿಗೆ, ರೊಟ್ಟಿಗೆ ಅದಕ್ಕೆಲ್ಲ ನಾನು ಕಬ್ಬಿಣದ್ದೇ ತವ ಇಟ್ಕೊಂಡಿದ್ದೀನಿ. ಹಾಗೆ ದೋಸೆಗೊಂದಕ್ಕೆ ಅಷ್ಟೇ ನಾನ್ ಸ್ಟಿಕ್ ತವ ಇರೋದು. ಇನ್ಮೇಲೆ ಅದನ್ನು ಕೂಡ ಯೂಸ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹತ್ರ ತುಂಬ ನಾನ್ ಸ್ಟಿಕ್ ಪಾತ್ರೆಗಳು ತುಂಬ ಇದೆ, ಆದರೆ ಯೂಸ್ ಮಾಡಬಾರ್ದು ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ಸುಮ್ಮನೆ ಒಂದೊಂದು ಸರಿ ಯೂಸ್ ಮಾಡೋಣ ಅನಿಸುತ್ತೆ. ಅಂದರೆ ಆ ಕೋಟಿಂಗ್ ಹೋದರೆ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಕೋಟಿಂಗ್ ಇರೋ ತನಕ ಯೂಸ್ ಮಾಡಿದ್ರೆ ಏನಾಗಲ್ಲ ಅಂತ ಒಬ್ಬೊಬ್ರು ಹೇಳ್ತಾರಲ್ಲ, ಅದರಿಂದ ಕೋಟಿಂಗ್ ಹೋಗೋ ತನಕ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದು ಸರಿ ಬೇಡ ಅನಿಸುತ್ತೆ. ಅದೇ ಥರ ತುಂಬ ಪಾತ್ರೆಗಳು ನಾನ್ ಸ್ಟಿಕ್ಕದಿದೆ, ಅದನ್ನೆಲ್ಲ ಹಾಗೆ ಇಟ್ಟಿದ್ದೀನಿ. ದೋಸೆದು ಒಂದು ಮಾತ್ರ ನಾನ್ ಸ್ಟಿಕ್ ತವನ ಇಟ್ಟಿರೋದು, ಅದರಲ್ಲಿ ದೋಸೆ ಒಂದೇ ಮಾಡೋದು. ಚಪಾತಿ ಎಲ್ಲ ಈ ಥರ ಕಬ್ಬಿಣದ್ದು ತವ ಸಿಗುತ್ತೆ, ನೋಡಿ ತೊಗೊಳ್ಳಿ. ನಾನು ಅಷ್ಟೇ ರೊಟ್ಟಿ ಎಲ್ಲ ಜಾಸ್ತಿ ಮಾಡ್ತಾ ಇರ್ತೀನಲ್ವ ರೊಟ್ಟಿಗಳೆಲ್ಲ, ಆದ್ದರಿಂದ ನಾನು ಏನು ಮಾಡ್ತೀನಿ, ಈ ಕಬ್ಬಿಣದ್ದು ಯೂಸ್ ಮಾಡ್ತಾ ಇರ್ತೀನಿ. ಇದು ಸ್ವಲ್ಪ ಹಾಳಾಗಿದೆ ತುಂಬ, ಒಂದು 3 ವರ್ಷ ಆಗಿರ್ಬೋದು, 3-4 ವರ್ಷ ಅಷ್ಟು ವರ್ಷದಿಂದನೂ ಇದೊಂದು ತವನ ಯೂಸ್ ಮಾಡ್ತಾಯಿದ್ದೀನಿ ಕಬ್ಬಿಣದ್ದು. ಇದು ಹಾಳಾಗಕ್ಕೆ ಆಗ್ತಾಯಿದೆ, ಅದರಿಂದ ಬೇರೆ ತೊಗೋಬೇಕು. ಅದು ತೊಗೊಂಡ್ಮೇಲೆ ಇದನ್ನು ಬೀಸಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಚೆನ್ನಾಗಿದೆ, ಯಾಕೆ ಬೀಸಾಕಬೇಕು ಅಂತ ಒಂದೊಂದು ಸರಿ ಅನ್ನಿಸ್ತಾ ಇರುತ್ತೆ. ಹೆಣ್ಮಕ್ಳಷ್ಟು ಸ್ವಲ್ಪ ಚೆನ್ನಾಗಿಲ್ಲ ಅಂದ್ರೂ ಅದು ತೂತಾಗಿ ಒಂದೊಂದು ಸರಿ ತವಗಳು ತೂತಾಗ್ಬಿಟ್ಟಿರುತ್ತೆ, ಆದರೂ ಕೂಡ ಯೂಸ್ ಮಾಡ್ತಾ ಇರ್ತೀವಿ. ಆ ಥರ ಬೀಸಾಕೋಕ್ಕೆ ಹೋಗಲ್ಲ, ಹಾಗೆ ಇಟ್ಕೊಂಡಿರ್ತೀವಿ. ಇದು ಅಷ್ಟೇ ನಾನು ಹಂಗೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಅಕ್ಕಿ ಹಿಟ್ಟು ಮತ್ತು ಚಿರೋಟಿ ರವೆನ ರುಬ್ಬಿಟ್ಟು ಇಲ್ಲಿ ರೊಟ್ಟಿನ ಹಾಕಿದ್ದೀನಿ. ಅಂದರೆ ಬಳಿಯೋ ರೊಟ್ಟಿ ಇದು, ತಟ್ಟೋ ರೊಟ್ಟಿ ಅಲ್ಲ. ತಟ್ಟೋ ರೊಟ್ಟಿನೂ ಕೂಡ ಮಾಡ್ತೀನಿ, ಬಳಿಯೋ ರೊಟ್ಟಿನೂ ಕೂಡ ಮಾಡ್ತೀನಿ. ಆದರೆ ಬಳಿಯೋ ರೊಟ್ಟಿ ಸ್ವಲ್ಪ ಅಕ್ಕಿ ರೊಟ್ಟಿ ಅಷ್ಟು ಚೆನ್ನಾಗಿ ಬರೋಲ್ಲ, ರವೆ ರೊಟ್ಟಿ ಎಲ್ಲ ಚೆನ್ನಾಗೇ ಮಾಡ್ತೀನಿ. ನೋಡಿ ಇಷ್ಟು ತೆಳುವಾಗಿ ಬರುತ್ತೆ, ಚೆನ್ನಾಗೂ ಕೂಡ ಇರುತ್ತೆ. ನಾನು ಜಾಸ್ತಿ ರೊಟ್ಟಿಗಳು ವಾರದಲ್ಲಿ ಒಂದು 3ರಿಂದ 3 ಬಾರಿ, ಅಂದರೆ ರೊಟ್ಟಿ ಚಪಾತಿ ಈ ಥರದ್ದೆಲ್ಲ ವಾರದಲ್ಲಿ 3 ದಿನನಾದರೂ ಇರುತ್ತೆ. ರವೆ ರೊಟ್ಟಿ, ಅಕ್ಕಿ ರೊಟ್ಟಿ, ಮತ್ತು ಜೋಳದ ರೊಟ್ಟಿ ಈ ಥರದ್ದೆಲ್ಲ ಒಟ್ಟಲ್ಲಿ ಯಾವುದಾದ್ರೂ ರೊಟ್ಟಿ ಚಪಾತಿಗಳು ಮಾತ್ರ ವಾರದಲ್ಲಿ ಒಂದು 3 ದಿನ ಇರುತ್ತೆ. ಇವಾಗ ರೊಟ್ಟಿ ರೆಡಿ ಆಗಿದೆ.
ಈ ರೀತಿಯಾಗಿ ಮಾಡ್ತೀನಿ. ಒಂದೊಂದು ಸರಿ ತವಾಗೆ ಎಣ್ಣೆ ಹಾಕ್ತೀನಿ, ಒಂದೊಂದು ಸರಿ ಎಣ್ಣೆ ಹಾಕಲ್ಲ. ಒಂದೊಂದು ಎಣ್ಣೆ ಹಾಕಿ ಮಾಡೋದ್ಕಿಂತ ಎಣ್ಣೆ ಹಾಕದೆ ಮಾಡಿದ್ರೆ ಚೆನ್ನಾಗಿ ಬರುತ್ತದೆ. ಎಲ್ಲ ಟೈಮಲ್ಲೂ ಎಣ್ಣೆ ಹಾಕ್ಬಾರ್ದು. ಒನ್ ಟೈಮ್ ಎಣ್ಣೆ ಹಾಕಬೇಕು, ಒನ್ ಟೈಮ್ ಎಣ್ಣೆ ಹಾಕ್ಬಾರ್ದು. ಆ ಥರ ಮಾಡಿದ್ರೆ ಚೆನ್ನಾಗಿ ರೊಟ್ಟಿ ಎದ್ದೇಳುತ್ತೆ, ಚೆನ್ನಾಗೂ ಕೂಡ ಬರುತ್ತೆ. ಹಾಗೆ ತವಾ ತೊಗೋಬೇಕಾದ್ರೆ ನೀವು ಕಬ್ಬಣದ್ದು ತವಾ ಏನಾದರೂ ತೊಗೊಳ್ತೀನಿ ಅಂದರೆ ಆ ಥರದ್ದೆಲ್ಲ ನೋಡುವಾಗ ಸ್ವಲ್ಪ ತಿಕ್ಕಿರಲಿ, ಅಂದರೆ ಮಂದವಾಗಿರಲಿ ಕಬ್ಬಣದ್ದು ತವ, ಅದು ತುಂಬ ಬಾಳಿಕೆ ಬರುತ್ತೆ. ಇದು ಬಂದು ತೆಳು ಇರೋದ್ರಿಂದ ಬೇಗ ಹಾಳಾಗ್ಬಿಡುತ್ತೆ. ಆದ್ದರಿಂದ ಸ್ವಲ್ಪ ಮಂದವಾಗಿರೋದನ್ನ ನೋಡಿ ತೊಗೊಳ್ಳಿ. ಇಲ್ಲಿ ನೋಡಿ ಬೀಟ್ರೋಟ್ ಪಲ್ಯ ರೆಡಿ ಆಯಿತು. ನಾನು ಪಲ್ಯನ ಏನು ಮಾಡ್ತೀನಿ, ಬೌಲ್ಗೆ ಹಾಕ್ಕೊಡ್ತೀನಿ, ಆದರೆ ಇಷ್ಟ ಆಗಲ್ಲ ಇವ್ರಿಗೆ, ತಟ್ಟೆಗೆ ಹಾಕ್ಕೊಂಡು ತಿಂತಾರೆ. ಅದಕ್ಕೆ ನಾನು ಪ್ಲೇಟ್ಗೆ ಹಾಕಿದ್ದೀನಿ ಅಷ್ಟೆ. ತಿಂಡಿ ಎಲ್ಲ ಆಯಿತು. ತಿಂಡಿ ತಿನ್ಕೊಂಡು ಇವಾಗ ನಾನು ಟೈಮ್ ಬಂದು ಇವಾಗ 10 ಗಂಟೆ 10 ನಿಮಿಷ ಆಗಿದೆ. ಇವಾಗ ನಾನು ತಿಂಡಿ ಅಂತೂ ಹೇಗೆ ಅಂದರೆ ಕರೆಕ್ಟಾಗಿ ಮಾಡಿದ್ದೆ, ಒಂದು ಕೂಡ ಉಳ್ದಿಲ್ಲ. ಒಂದೊಂದು ದಿನ ಏನಾಗ್ಬಿಡುತ್ತೆ ಅಂದರೆ ಒಂದಾದರೂ ಉಳಿಯುತ್ತೆ, ಆ ಥರ ಆಗುತ್ತೆ. ಇವತ್ತು ಒಂದು ಕೂಡ ಉಳ್ದಿಲ್ಲ. ಹಾಗೆ ನಿನ್ನೆ ಮೊನ್ನೆ 3 ಡೇಸ್ ಏನಾಯಿತು, 3ನೋ 4 ಆಯಿತು. ಆವಾಗ ನಾನು ಏನಂದರೆ ದಾಸವಾಳದ್ದು ಹೂವಿಂದು ಪೇಸ್ಟ್ ಮಾಡಿದ್ನಲ್ಲ, ಅದನ್ನು ನಿನ್ನೆ ಯೂಸ್ ಮಾಡಿದ್ದೀನಿ. ಅದು ಏನಾಗ್ಬಿಟ್ಟಿದೆ ಅಂದರೆ ನೀರು ಥರ ತೆಳುವಾಗ್ಬಿಟ್ಟಿದೆಯಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಉಳಿದಿದೆ. ಅದನ್ನು ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮತ್ತೆ ಸ್ವಲ್ಪ ಉಳಿದಿದೆಯಲ್ಲ, ಅದನ್ನು ನಾಳೆ ಯೂಸ್ ಮಾಡಬೇಕು, ನಾಳೆ ಯೂಸ್ ಮಾಡೋಣ ಸ್ವಲ್ಪ ಅಂತ ಅಂದ್ಕೊಂಡು ಹಾಗೆ ಇಟ್ಟಿದ್ದೀನಿ, ಇನ್ನೊಂದು ದಿನ ಯೂಸ್ ಮಾಡೋಣ ಅಂತೇಳಿ. ಅದು ನೀರು ಥರ ಇದೆಯಲ್ಲ, ಅದಕ್ಕೆ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅದು ನೀರು ತುಂಬ ತೆಳುವ ಥರ ಆಗಿಬಿಟ್ರೆ ಫುಲ್ ಇಲ್ಲೆಲ್ಲ ನೆನೆ ತೋರಿಸೋದ್ನಲ್ಲ ಆ ಥರ ಆಗಿಬಿಡುತ್ತೆ. ಅದಕ್ಕೆ ಇದಕ್ಕೆ ಸ್ವಲ್ಪ ಇದು ಬಂದು ಇದರಲ್ಲಿ ಏನೆಲ್ಲ ಇದೆ ಅಂದರೆ ಮೆಹಂದಿ ಪೌಡರ್ ಇದೆ, ಭೃಂಗರಾಜ ಪೌಡರ್ ಇದೆ, ಮತ್ತು ದಾಸವಾಳದ ಹೂವಿನ ಪೌಡರ್ ಇದೆ, ಮತ್ತು ಇನ್ನೊಂದು ಬ್ರಾಹ್ಮಿ ಇರಬೇಕು ಅದು ಪೌಡರ್ ಇದೆ. ಎಲ್ಲನೂ ಆನ್ಲೈನಲ್ಲಿ ತರಿಸಿದ್ದೆ. ಅದನ್ನೇನು ಮಾಡಿದ್ದೆ, ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು 4, 5 ಇತ್ತು, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಏನು ಮಾಡಿದೆ, ಈ ಥರ ಡಬ್ಬದಲ್ಲಿ ತುಂಬಿಟ್ಕೊಂಡಿದ್ದೆ. ಮೆಹಂದಿ ಯೂಸ್ ಮಾಡುವಾಗ ಇದು 1 ಸ್ಪೂನ್ ಅಥವಾ 2 ಸ್ಪೂನ್ ಯೂಸ್ ಮಾಡ್ತಾಯಿದ್ದೆ. ಇವಾಗ ಅದು ಇಷ್ಟೇ ಇರೋದು, ಖಾಲಿಯಾಗಿದೆ. ಅದಕ್ಕೆ ಇವಾಗ ನಾನು ಯೋಚನೆ ಮಾಡ್ತಾಯಿದ್ದೆ ಏನು ಮಾಡೋದು ಏನು ಮಾಡೋದು ಅಂತ. ಆಮೇಲೆ ಇದು ನೆನಪಾಯಿತು, ಇದು ಸ್ವಲ್ಪ ಇದೆಯಲ್ಲ, ಇದು ತುಂಬ ದಿನ ಆಯಿತು, ಅದಕ್ಕೆ ಇದನ್ನು ಯೂಸ್ ಮಾಡ್ಕೊಬಿಡೋಣ ಅಂದರೆ ಅದ್ರ ಜೊತೆಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಗಟ್ಟಿಯಾಗುತ್ತೆ ಅಂತೇಳಿ ಇಲ್ಲಿ ಮಿಕ್ಸ್ ಮಾಡೋದಕ್ಕೆ ಮಾಡ್ತಾಯಿದ್ದೀನಿ.
ನೋಡಿ ಅಡುಗೆ ಮನೆ ಯಾವ ಥರ ಇದೆ, ಕ್ಲೀನ್ ಮಾಡಬೇಕು. ಇಷ್ಟಿದೆ. ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಹೀಗೆ ಎತ್ತಿಟ್ಬಿಡ್ತೀನಿ. ನಾಳೆ ಹಾಕೋದಿಕ್ಕೆ ಸರಿ ಹೋಗುತ್ತೆ, ಅಂದರೆ ಯೂಸ್ ಮಾಡ್ಕೊಳ್ಳೋದಕ್ಕೆ. ಇದು ಹಾಕಿದ ಮೇಲೂ ಕೂಡ ತೆಳು ಆಗಿಬಿಟ್ರೆ ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡೋಣ. ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಇದು ಮಿಕ್ಸ್ ಮಾಡಿಬಿಟ್ಟು ಎತ್ತಿಡ್ತೀನಿ. ನನ್ನ ಪ್ರಕಾರ ತೆಳು ಆಗುತ್ತೆ, ಅಂದರೆ ಇದ್ರ ಜೊತೆಗೆ ಸ್ವಲ್ಪ ಮೆಹಂದಿ ಪೌಡರ್ ಹಾಕ್ಬಿಡ್ಲಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದು ಹಾಕಿದ ಮೇಲೂ ಕೂಡ ತೆಳುವಾಗ್ತಿದೆ, ಅದಕ್ಕೆ ಸ್ವಲ್ಪ ಮೆಹಂದಿ ಪೌಡರ್ ಹಾಕೋಣ ಅಂತೇಳಿ ಇಲ್ಲಿ ಮೆಹಂದಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಅಷ್ಟು ಹಾಕಿದ್ರೆ ಇದು ತೆಳುನೇ ಅನ್ನಿಸ್ತಾ ಇದೆ, ಅದಕ್ಕೆ. ಓಕೆ, ಸಾಕು ಅನ್ಕೋತೀನಿ. ಓಕೆ, ಗಟ್ಟಿ ಆಗಿದೆ ನೋಡಿ ಈಗ. ಇವಾಗ ನೋಡಿ ಒಂದು ಸ್ವಲ್ಪ ಗಟ್ಟಿ ಆಗಿದೆ ಇದು. ಇನ್ನು ಏನಾಗುತ್ತೆ ಅಂದರೆ ಇನ್ನೂ ಸಾಫ್ಟ್ ಆಗುತ್ತೆ ನಾಳೆಗೆ. ಅದಕ್ಕೆ ಇವಾಗ ಇದನ್ನು ಕ್ಲೋಸ್ ಮಾಡಿ ಎತ್ತಿಟ್ಬಿಡ್ತೀನಿ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಹಾಗೆ ಅಡುಗೆ ಮನೆ ವ್ಯವಸ್ಥೆ ನೋಡಿ ಈ ಥರ ಇದೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ನೋಡ್ತಾ ಇರ್ಬೋದು, ರೊಟ್ಟಿ ಎಲ್ಲ ಮಾಡಿದ್ರೆ ಈ ಥರ ಗಲೀಜಾಗುತ್ತೆ. ಚಪಾತಿ ಮಾಡಿದ್ರೆ ಫುಲ್ಲು ಹಿಟ್ಟೆಲ್ಲ ಬಿದ್ದಿರುತ್ತೆ, ಅದು ಪೌಡ್ರೆ ಇಲ್ಲೆಲ್ಲ ಆಗಿರುತ್ತೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ. ಹಾಗೆ ಇದು ಒಂದು ಕಡಪ ಕಲ್ಲು, ಗ್ರಾನೈಟ್ ಕಲ್ಲು. ಓಕೆ, ಕಡಪ ಕಲ್ಲು ಮೇಲೆ ಈ ಥರ ಬಿಸಿದು ಏನೇ ಒಂದು ಇಟ್ಟರು ಕೂಡ ಕಡಪ ಕಲ್ಲು ಅಷ್ಟು ಗಟ್ಟಿ ಇರಲ್ಲ, ಒಡೆದೋಗ್ಬಿಡುತ್ತೆ. ಆದರೆ ಇದು ಯಾಕೆ ಹೊಡಿಯಲ್ಲ ಅಂದರೆ ಇಲ್ಲಿ ಸಿಮೆಂಟ್ ಹಾಕಿದ್ದಾರೆ, ಸಿಮೆಂಟ್ ಹಾಕಿ ಗಿಲೋ ಮಾಡಿ ನೀಟಾಗಿ ಮಾಡಿದ್ದಾರೆ. ಅದ್ರ ಮೇಲೆ ನಾವು ಕಡಪ ಕಲ್ಲು ಇಟ್ಟಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ತವಾ ಇರ್ಬೋದು, ಕುಕ್ಕರ್ ಇರ್ಬೋದು, ಈ ಥರದ್ದೆಲ್ಲ ಬಿಸಿ ಇರೋದನ್ನು ಕಡಪ ಕಲ್ಲು ಮೇಲೆ ಇಟ್ಟರೆ ಬೇಗ ಒಡೆದೋಗುತ್ತೆ ಅಂತ ಕೇಳಿದ್ದೀನಿ ನಾನು. ಆದರೆ ಇಲ್ಲಿ ಯಾವತ್ತೂ ಆ ಥರ ಆಗಿಲ್ಲ. ನಾನು ಅದಕ್ಕೆ ಇರ್ಬೋದು, ಅಂದರೆ ಯಾವುದಕ್ಕೆ ಅಂದರೆ ಇಲ್ಲಿ ಸಿಮೆಂಟ್ ಹಾಕಿ ಇದು ಮಾಡಿರೋದ್ರಿಂದ ಅದ್ರ ಮೇಲೆ ಏನಂದರೆ ಕಡಪ ಕಲ್ಲು ಹಾಕಿರೋದ್ರಿಂದ ಈ ಥರ ಆಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ಖಾಲಿಯಾಗಿತ್ತು, ಅದನ್ನು ಹಾಕಿಟ್ಟಿದ್ದೀನಿ. ಎಣ್ಣೆ ಎಲ್ಲ ನೀಟಾಗಿ ಬಾಟಲಿಗೆ ಬೀಳಲಿ ಅಂತೇಳಿ.
ಹಾಕಿಟ್ಟಿದ್ದೀನಿ. ಇವಾಗ ಇದಿಷ್ಟು ಕ್ಲೀನ್ ಮಾಡಬೇಕು. ಅದ್ರ ಜೊತೆಗೆ ಒಂದು ರಾಶಿ ಪಾತ್ರೆಗಳುಂಟು ನಿಮಗೆ ಕಾಣ್ತಾ ಇರೋದು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಮೇಲೆ ಬಟ್ಟೆ ನಿನ್ನೆ ಮಿಷಿನ್ಗೆ ಹಾಕಿದ್ನಲ್ಲ, ಬಟ್ಟೆ ಎಲ್ಲ ಒಣಗಾಕಿದ್ದೆ, ಅದು ಒಣಗಿರುತ್ತೆ. ಇವಾಗ ಬಿಸಿಲಿಗೆ ಅಂದರೆ ಸಮ್ಮರ್ ಇರೋದ್ರಿಂದ ಏನಂದರೆ ಇವಾಗ ಹಾಕಿ ಸಂಜೆ ಹೊತ್ತಿಗೆ ಡ್ರೈ ಆಗೋಗಿರುತ್ತೆ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಅದನ್ನು ಎತ್ಕೊಬಂದು ಮಡಚಿ ಇಡ್ತೀನಿ. ಆಮೇಲೆ ಉಳಿದಿರುವಂಥ ಕೆಲಸಗಳನ್ನ ಮಾಡಬೇಕು. ಓಕೆ, ಮಾಡೋಣ. ಮನೇಲಿರೋದೇನಕ್ಕೆ ಅದಕ್ಕೆ ತಾನೇ ಮಾಮ ಮನೇಲಿರೋದೇನಕ್ಕೆ ಅದಕ್ಕೆ, ಮನೇಲಿ ಕೆಲಸ ಮಾಡ್ಕೊಂಡಿರೋದಕ್ಕೆ. ಮಾಮ ಒಂದೊಂದು ಸರಿ ಹೇಳ್ತಾ ಇರ್ತಾರೆ, ಮನೇಲಿರ್ತೀಯಲ್ಲ ಏನು ಮಾಡ್ತೀಯ ನೀನು, ಈ ಕೆಲಸನೂ ಮಾಡೋಕ್ಕಾಗಲ್ವಾ ಅಂತ. ಬೆಳಗ್ಗೆಯಿಂದ ಸಂಜೆ ತನಕ ಏನಾದರೂ ಒಂದೊಂದು ಕೆಲಸ ಮಾಡ್ತಾ ಇರ್ತೀವಿ. ಆದರೂ ಕೂಡ ಏನು ಮಾಡ್ತಿದ್ದೆ, ಏನಾದರೂ ಸಿಕ್ಕಿಲ್ಲ ಅಂದಾಗ ಅಥವಾ ಏನೋ ಒಂದು ಹೇಳ್ದಾಗ ಅವರು ನಾವು ಮಾಡಿಲ್ಲ ಅಂದಾಗ ಅವ್ರು ಹೇಳೋದು ಈ ಡೈಲಾಗು, ಏನು ಮಾಡ್ತೀಯ ಮನೇಲಿ ಕೂತ್ಕೊಂಡು, ಏನೂ ಮಾಡಲ್ಲ ನೀನು, ಈ ಥರ ಕೆಲಸನಾದರೂ ಮಾಡ್ಬೋದಲ್ಲ ಅಂತ. ಹೌದು, ಏನು ಮಾಡ್ತೀವಿ, ಏನೂ ಮಾಡಲ್ಲ. ಪ್ರತಿಯೊಂದಕ್ಕೂ ಕೆಲಸದವ್ರು ಇದ್ದಾರೆ, ಅವರೇ ಎಲ್ಲ ಮಾಡೋದು. ನಾವೇನಿದೆ ಸುಮ್ಮನೆ ಕೂತ್ಕೊಂಡಿರ್ತೀವಿ ಅಷ್ಟೆ. ಅದಕ್ಕೆ ಅವರು ಆ ಥರ ಮಾತಾಡೋದು ನಮಗೆ, ಏನಪ್ಪ ಪ್ರತಿಯೊಂದು ಕೆಲಸನೂ ಯಾರೋ ಬಂದು ಮಾಡಿಕೊಡ್ತಾರೆ, ಇವ್ರು ಸುಮ್ಮನೆ ಕೂತಿದ್ದಾರೆ ಅನ್ನೋ ಥರ ಮಾತಾಡ್ತಾರೆ. ಏನು ಮಾಡ್ತೀಯ ನೀನು, ಏನು ಮಾಡ್ತೀಯ, ಕಸ ಗುಡಿಸೋದು ಒಂದು ದೊಡ್ಡ ಕೆಲಸನ, ಪಾತ್ರೆ ತೊಳೆಯೋದು ಒಂದು ದೊಡ್ಡ, ಅವ್ರಿಗೇನಾರು ಈ ಥರ ಹೇಳಿದ್ರೆ ನಾವು ಅಡುಗೆ ಮಾಡಲ್ವಾ, ಪಾತ್ರೆ ತೊಳೆಯಲ್ವಾ, ಮತ್ತು ಮನೆ ಕ್ಲೀನ್ ಮಾಡಲ್ವಾ, ಗುಡ್ಸಲ್ವಾ, ಒರೆಸಲ್ವಾ, ಆ ಥರ ಎಲ್ಲ ಹೇಳಿದಾಗ ಅದು ಒಂದು ದೊಡ್ಡ ಕೆಲಸನಾ ಅಂತ ಹೇಳೋದು. ಇದೆಲ್ಲ ಅವ್ರಿಗೆ ದೊಡ್ಡ ಕೆಲಸ ಅಲ್ವಂತೆ, ಈಸಿ ಅಂತೆ. ಒಂದೊಂದ್ಸರಿ ಅನಿಸುತ್ತೆ ಒಂದಿನ ಬಿಟ್ಬಿಡಬೇಕು ಇಡೀ ದಿನ ತಿಂಡಿ ಅಡುಗೆ ಮತ್ತು ಮನೇಲಿ ನಾವೇನು ಪ್ರತಿದಿನ ಏನು ಕೆಲಸ ಮಾಡ್ತೀವಿ ಆ ಕೆಲಸನ ಅವ್ರಿಗೆ ಬಿಡಬೇಕು. ಆವಾಗ ಈಸಿನ ಕಷ್ಟನ ಅಂತ ಗೊತ್ತಾಗುತ್ತೆ ಅಲ್ವಾ? ಆ ಥರ ಮಾಡಬೇಕು ಅನಿಸುತ್ತೆ. ಆದರೆ ಅವ್ರಿಗೇನಾದರೂ ಮಾಡೋಕ್ಕೆ ಕೊಟ್ಟರೆ ಡಬ್ಬಲ್ ಕೆಲಸ ನಾವೇ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಸುಮ್ಮನೆ ಇದ್ದೀವಿ ಅಷ್ಟೇ. ಇಲ್ಲಾಂದ್ರೆ ಅವ್ರಿಗೆ ಕೊಟ್ಬಿಟ್ಟು ಮಾಡಿ ಒಂದಿನ ಹೆಂಗಿರು ಇರ್ತೀರಲ್ವ, ಸ್ಯಾಟರ್ಡೆ ಸಂಡೇ ರಜೆ ಇರುತ್ತಲ್ವ, ಮಾಡಿ ಅಂತ ಹೇಳ್ಬೋದಿತ್ತು. ಇಲ್ಲಾಂದರೆ ಅವ್ರು ಮಾಡೋದ್ರ ಜೊತೆಗೆ ನಾವು ಡಬ್ಬಲಾಗಿ ಇನ್ನೂ ಡಬಲ್ ಡಬಲ್ ಕೆಲಸಗಳಾಗ್ಬಿಡುತ್ತೆ ಅಂತ ಅವ್ರಿಗೆ ನಾವು ಕೊಡಲ್ಲ ಅಷ್ಟೇ. ಓಕೆ, 10:30 ಆಗ್ತಾಯಿದೆ, ಕೆಲಸ ಮಾಡೋಣ. ಮಾತಾಡಿದರೆ ಹೀಗೆ ಮಾತಾಡ್ತಾ ಹೋಗ್ತಾ ಇರ್ತೀವಿ. ಇಲ್ಲಿ ಮರದ ಹತ್ರ ಬೆಕ್ಕು ಕುತ್ಕೊಂಡಿದೆ. ಯಾಕೆ ಅಂದರೆ ಈ ಮರದಲ್ಲಿ ಅಳಿಲು ಓಡಾಡ್ತಾ ಇರುತ್ತೆ, ಅಂದರೆ ಕೆಳಗಡೆ ಎಲ್ಲ ಬಂದು ಆಟ ಆಡ್ತಾ ಇರುತ್ತಲ್ಲ, ಅದನ್ನು ಹಿಡಿಬೇಕು ಅಂದ್ಕೊಂಡು ತುಂಬ ಹೊತ್ತಿಂದ ಕೂತಿದ್ದಾಳೆ. ಇವಾಗ ಇದ್ದಾಳೆ ಏನೋ ಗೊತ್ತಿಲ್ಲ, ನೋಡೋಣ, ತೋರಿಸ್ತೀನಿ ಇದ್ದರೆ.
ಇಲ್ಲ, ಎಸ್ಕೇಪ್ ಆಗಿಬಿಟ್ಟವಳೆ. ಏನಂದರೆ ಇಲ್ಲಿ ಕುತ್ಕೊಂಡಿರುತ್ತೆ ಅಳಿಲ್ ಮರಿಗಳೇನಾಗುತ್ತೆ, ಇದರಿಂದ ಇಲ್ಲೆಲ್ಲ ಆಟ ಆಡ್ತಾ ಇರುತ್ತಲ್ಲ, ಮರಿ ಅಂದರೆ ಸ್ವಲ್ಪ ದೊಡ್ಡದೇ, ಅದು ಬಂದು ಕೆಳಗಡೆ ಎಲ್ಲ ಆಟ ಆಡೋದು, ಆ ಥರದ್ದೆಲ್ಲ ಮಾಡ್ತಾ ಇರುತ್ತೆ. ತುಂಬ ಹೊತ್ತು ಕೂತಿತ್ತು, ನಾನು ಕರೆದೆ, ಬರಲಿಲ್ಲ. ಮತ್ತು ಅದು ಆಟ ಆಡ್ತಿರೋದು ನೋಡಿ ಅಳಿಲ್ ಮರಿ ಹಿಡಿಯೋದಕ್ಕೆ ಟ್ರೈ ಮಾಡಿ ಅದಕ್ಕೋಸ್ಕರ ಅಷ್ಟೊತ್ತಿಂದ ಕೂತಿದ್ಲು, ಹೊರ್ಟೋಗಿದ್ದಾಳೆ ಈಗ. ಆಯಿತಾ? ಇಲ್ಲಾಂದರೆ ಇಲ್ಲಿ ಬಂದು ಮಲಗೋದು ಹೊರಗಡೆ, ಗೇಟಿಂದ ಹೊರಗಡೆ, ಸ್ವಲ್ಪ ತಣ್ಣಗಾಗುತ್ತೆ ಅಂತೇಳಿ. ಎಲ್ಲ ಹೋಗಿ ಮಲಗ್ಬಿಟ್ಟಿದೆ ಅನಿಸುತ್ತೆ, ಮಕ್ಕಳ ಜೊತೆ ಹೋಗಿ ಮಲಗ್ಬಿಟ್ಟವಳೆ ಇಲ್ಲ ಅಲ್ಲಿ. ಮಾಮ ಇವತ್ತು ಬರಲ್ವಂತೆ ಊಟಕ್ಕೆ. ಏನಂದರೆ ಇಲ್ಲಿ ಊರ ಹಬ್ಬ ಅಂತೆ, ಅದಕ್ಕೆ ಹೇಳಿದ್ರಂತೆ ಬನ್ನಿ ಅಂದರೆ ಆಫೀಸಲ್ಲಿ ಇರೋರು ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ಹೇಳಿದ್ದಾರೆ ಬನ್ನಿ ಹಬ್ಬಕ್ಕೆ ಅಂತೇಳಿ. ಹಾಗೆ ಮಾಮ ಏನಾದರೂ ಬೆಳಿಗ್ಗೆ ಹೇಳಿದ್ರು, ನೋಡ್ತೀನಿ ಯಾರಾದರೂ ಹೋದರೆ ಹೋಗ್ತೀನಿ, ನಾನು ಒಬ್ಬನೇನು ಹೋಗಲ್ಲ ಅಂತ ಹೇಳಿದ್ರು. ಆಮೇಲೆ ಸರಿ ಆಯಿತು ಅಂತ, ಅಂದರೆ ಗ್ಯಾರಂಟಿ ಇರಲಿಲ್ಲ ಅಲ್ಲ ಆದ್ದರಿಂದ. ಆಮೇಲೆ ಮತ್ತೆ ಇವಾಗ ಫೋನ್ ಮಾಡಿದೆ, ಏನಾದರೂ ನಿಮಿಷ, ನಾನು ಇದಕ್ಕೆ ಸಾಲ್ಟು ಏನೂ ಹಾಕ್ಲೇ ಇಲ್ಲ, ಸಾಲ್ಟು ಮತ್ತು ಪೆಪ್ಪರ್ ಹಾಕ್ಬಿಡ್ತೀನಿ. ನಿಮ್ಮ ಜೊತೆ ಮಾತಾಡ್ಕೊಂಡು ಮರ್ತೇ ಹೋಗ್ಬಿಟ್ಟೆ. ಅದಕ್ಕೆ ನೋಡ್ತೀನಿ ಅಂತ ಹೇಳಿದರು. ಆಮೇಲೆ ಇವಾಗ ಫೋನ್ ಮಾಡಿದ್ದಕ್ಕಿಲ್ಲ, ಹೋಗಿದ್ದೀವಿ, ಹೋಗ್ತಾ ಇದ್ದೀವಿ. ಫುಲ್ಲು ರೋಡಲ್ಲಿ ಫುಲ್ಲು ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ, ಆ ಥರ ಆಗಿದೆ, ಅದಕ್ಕೆ ಲೇಟ್ ಆಗ್ತಿದೆ. ಊಟ ಮಾಡ್ಕೊಂಡು ನಾನು ಹಂಗೆ ಆಫೀಸ್ಗೆ ಹೋಗ್ತೀನಿ, ಮಧ್ಯಾಹ್ನ ಏನು ಬರಲ್ಲ. ಸಂಜೆ ಒಟ್ಟಿಗೆ ಅಂದರೆ ಮಾಮ ಮಧ್ಯಾಹ್ನ ಬರಬೇಕಾದ್ರೆ ಹಾಲೆಲ್ಲ ತೊಗೊಬರೋದು, ಹಾಲು ತೊಗೊಂಡು ಮತ್ತು ಹಾಗೆ ಮೊಸರು ಏನಾದರೂ ಬೇಕಿದ್ದರೆ ಅದು ಒಟ್ಟಿಗೆಲ್ಲ ತಂದುಬಿಡ್ತಾರೆ. ಅದಕ್ಕೆ ಸಂಜೆ ಬರ್ಬೇಕಾದ್ರೆ ತರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದೆ. ಅದಕ್ಕೆ ನನಗೆ ಇವಾಗ ಅನ್ನ ಸಾಂಬಾರು ಹಾಕ್ಕೊಂಡು ತಿನ್ನೋಣ, ಹಾಗೆ ಸೈಡಿಗೆ ಏನಾದರೂ ಒಂದು ಮೊಟ್ಟೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊಟ್ಟೆ ಹಾಕ್ತಾಯಿದ್ದೀನಿ. ಹಾಫ್ ಬಾಯ್ಲ್ ಮಾಡಲ್ಲ, ನನಗೆ ಹಾಫ್ ಬಾಯ್ಲ್ ಅಷ್ಟೊಂದೇನು ಇಷ್ಟ ಆಗಲ್ಲ, ತಿಂತೀನಿ ಅದೇ ಅಪರೂಪ. ಅದಕ್ಕೆ ಎರಡು ಕಡೆನೂ ಅಂದರೆ ಎರಡು ಬದಿನೂ ಬೇಯಿಸ್ಬಿಟ್ಟು ತಿನ್ನೋಣ ಅಂತೇಳಿ ಅನ್ನ ಸಾಂಬಾರು ಜೊತೆ. ಚಟ್ನಿ ಇವತ್ತೇನೋ ಗೊತ್ತಿಲ್ಲ, ಚಟ್ನಿನೂ ಕೂಡ ಜಾಸ್ತಿ ಮಾಡಿಬಿಟ್ಟಿದ್ದೀನಿ.
ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye. Okay.